ಓಂ. ಪಿತಾಶ್ರೀ ಶಿವ ಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 23-11-2025. ಶಿವ ಬಾಬಾರವರ ವಾಣಿ. ಮಧುರ ಮಕ್ಕಳೇ, ದೇಹಾಭಿಮಾನದಲ್ಲಿ ಬಂದು ತಂದೆಯ ನಿಂದನೆ ಮಾಡುವುದು ಇದು ಎಲ್ಲಕ್ಕಿಂತ ದೊಡ್ಡ ತಪ್ಪಾಗಿದೆ. ಒಳ್ಳೆಯದು. ಇಂದು ನಿಮ್ಮೆಲ್ಲರಿಗೂ ತಂದೆಯ ಹೃದಯದ ನೆನಪು ಮತ್ತು ಪ್ರೀತಿ, ನೆನಪು ಪ್ರೀತಿಗಳು ಬಹಳ ಪಟ್ಟು, ಅನೇಕ ಪಟ್ಟು ನೆನಪು ಮತ್ತು ಪ್ರೀತಿಗಳು. ಮಕ್ಕಳೇ, ತಂದೆಯ ಪ್ರೀತಿ ಎಲ್ಲರೊಂದಿಗೆ ಒಂದೇ ಸಮಾನವಾಗಿರುತ್ತದೆ ಅಲ್ಲವೇ? ತಂದೆಯ ಪ್ರೀತಿಯಂತೂ ಎಲ್ಲರೊಂದಿಗೂ ಒಂದೇ ಸಮಾನವಾಗಿರುತ್ತದೆ. ಮಕ್ಕಳ ಪ್ರೀತಿಯೂ ಸಹ ಹಾಗೆಯೇ ಇದೆಯೇ? ಎಲ್ಲರೂ ಒಂದೇ ರೀತಿ ಪ್ರೀತಿ ಮಾಡುತ್ತಾರೆಯೇ? ಇಲ್ಲ ತಾನೆ? ಮಾಡಲು ಸಾಧ್ಯವಾಗುವುದಿಲ್ಲ. ಏಕೆ ಮಾಡುವುದಿಲ್ಲ? ಎಲ್ಲರ ಪ್ರೀತಿ ತಂದೆಯೊಂದಿಗೆ ನಂಬರ್ ವಾರಾಗಿದೆ. ಆದರೆ ತಂದೆಯ ಪ್ರೀತಿ ಎಲ್ಲರೊಂದಿಗೆ ನಂಬರ್ 1 ಆಗಿದೆ. ಶಿಕ್ಷಣವು ನಂಬರ್ 1 ಆಗಿದೆ. ಆದರೆ ನಿಮ್ಮ ಪ್ರೀತಿ ನಂಬರ್ ವಾರಾಗುತ್ತದೆ ಮತ್ತು ಶಿಕ್ಷಣವೂ ಸಹ ನಂಬರ್ ವಾರಾಗಿರುತ್ತದೆ. ಒಂದು ವೇಳೆ ನಂಬರ್ ವಾರಾದರೆ ಮತ್ತೆ ಪದವಿ ಏನಾಗುವುದು? ಪದವಿ ಏನಾಗುವುದು? ನಂಬರ್ ವಾರಾಗುವುದು. ಆದರೆ ತಂದೆಯಂತೂ ಬಯಸುತ್ತಾರೆ ನೀವು ಮಕ್ಕಳೆಲ್ಲರೂ ನಂಬರ್ 1 ಆಗಲಿ ಎಂದು. ಯೋಚಿಸಿ, ಹೇಗೆ ಲೌಕಿಕ ಜಗತ್ತಿನಲ್ಲಿ ತಂದೆ ತಮ್ಮ ಪ್ರತಿಯೊಂದು ಮಗುವನ್ನು ಯೋಗ್ಯವನ್ನಾಗಿ ಮಾಡಲು ಬಯಸುತ್ತಾರಲ್ಲವೇ? ನನ್ನ ಪ್ರತಿಯೊಂದು ಮಗು ಯೋಗ್ಯವಾಗಲಿ ಎಂದು, ನನ್ನ ಪ್ರತಿಯೊಂದು ಮಗು ನಂಬರ್ 1 ಆಗಲಿ ಎಂದು. ಹಾಗಾದರೆ ತಂದೆಯು ಏನನ್ನು ಬಯಸುತ್ತಾರೆ? ಏನನ್ನು ಬಯಸುತ್ತಾರೆ? ನನ್ನ ಪ್ರತಿಯೊಂದು ಮಗು ನಂಬರ್ 1 ಆಗಲಿ ಎಂದು. ಈ ಬಯಕೆಯನ್ನು ಇಟ್ಟುಕೊಳ್ಳಬಾರದು ಎಂದು ತಂದೆಗೆ ಗೊತ್ತಿದೆ. ಅಂದರೆ ನನ್ನ ಮಕ್ಕಳು ನಂಬರ್ 1ಅಲ್ಲಿ ಬರಲಿ ಅಂತ ಈ ಆಸೆ ಇಟ್ಕೋಬಾರ್ದು ಅನ್ನೋದು ಬಾಬನಿಗೂ ಗೊತ್ತಿದೆ. ಆದರೂ ಮಕ್ಕಳ ಮೇಲೆ ಈ ಆಸೆಯನ್ನು ಇಟ್ಟುಕೊಳ್ಳುತ್ತಾರೆ. ಏಕೆ? ಏಕೆಂದರೆ ಮಕ್ಕಳ ಮೇಲೆ ಪ್ರೀತಿ ಇದೆ, ಪ್ರೀತಿ ಇದೆ. ಆದ್ದರಿಂದ ಪ್ರತಿಯೊಂದು ಮಗುವಿಗಾಗಿ ಈ ಆಸೆಯನ್ನು ಇಟ್ಟುಕೊಳ್ಳುತ್ತಾರೆ, ನನ್ನ ಪ್ರತಿಯೊಂದು ಮಗು ನಂಬರ್ 1 ಆಗಲಿ. ಒಳ್ಳೆಯದು ಮಕ್ಕಳೇ.
ಒಳ್ಳೆಯದು ಮಕ್ಕಳೇ, ಇಲ್ಲಿ ಕುಳಿತಿರಲಿ ಅಥವಾ ಎಲ್ಲೇ ಕುಳಿತಿರಲಿ, ಈ ಸ್ಥಳದಿಂದ ದೂರದಲ್ಲಿ ಕುಳಿತಿದ್ದರೂ ಸರಿ, ತಂದೆ ಕೇವಲ ಒಂದು ವಿಷಯವನ್ನು ಕೇಳುತ್ತಾರೆ, ದೇಹಾಭಿಮಾನ ಎಷ್ಟೊಂದು ಎತ್ತರವಾಗಿದೆ. ಆ ದೇಹಾಭಿಮಾನದಿಂದ ನೀವು ನಿಮ್ಮ ತಂದೆಯನ್ನು ಗುರುತಿಸಲು ಆಗುತ್ತಿಲ್ಲ. ಅಥವಾ ಜ್ಞಾನದ ಗೋಜಲು ಉಂಟಾಗಿದೆಯೇ? ಜ್ಞಾನದ ಗೋಜಲು ಯಾವಾಗ ಉಂಟಾಗುತ್ತದೆ? ಯಾವಾಗ ದೇಹಾಭಿಮಾನ ಬರುತ್ತದೋ ಆಗ. ಆದ್ದರಿಂದ ಈ ಕತೆ ಏನಿದೆಯಲ್ಲವೇ, ಭಕ್ತಿ ಮಾರ್ಗದಲ್ಲಿ ಸುಮ್ಮನೆ ರಚನೆಯಾಗಿಲ್ಲ. ಹೇಗೆ ರಚನೆಯಾಯಿತು ತೋರಿಸುತ್ತಾರಲ್ಲವೇ? ರಾವಣನೂ ಸಹ ತನ್ನ ಶ್ರೇಷ್ಠ ಸ್ಥಾನದಲ್ಲಿದ್ದನು. ಇದು ಸುಮ್ಮನೆ ರಚನೆಯಾಗಿಲ್ಲ. ಯಾವಾಗ ಮಕ್ಕಳು ದೇಹಾಭಿಮಾನದಲ್ಲಿ ಬರುತ್ತಾರೋ ಆಗ ಜ್ಞಾನದ ಗೋಜಲು ಉಂಟಾಗುತ್ತದೆ ಮತ್ತು ರಾಮನನ್ನು ಗುರುತಿಸಲು ಮರೆತು ಬಿಡುತ್ತಾರೆ. ನೀವು ಮಕ್ಕಳಿಗೆ ಏನೆನಿಸುತ್ತದೆ? ನೀವು ಮಕ್ಕಳು ಹೇಗೆ ಸೇವೆ ಮಾಡುತ್ತೀರೋ ಪ್ರತಿ ಸ್ಥಳದಲ್ಲಿ, ಮನೆ ಮನೆಗಳಲ್ಲಿ, ಬಾಗಿಲು ಬಾಗಿಲುಗಳಿಗೆ ಕರಪತ್ರಗಳನ್ನು ಹಂಚುತ್ತೀರಿ. ಅವರ ಮನೆ ಬಾಗಿಲಿಗೆ ಹೋಗಿ ಸಂದೇಶ ಕೊಡುತ್ತೀರಿ. ಏಕೆಂದರೆ ನೀವು ಸ್ಥೂಲ ಶರೀರಧಾರಿಗಳಾಗಿದ್ದೀರಿ. ಆದ್ದರಿಂದ ಶಬ್ದವಾಗುತ್ತದೆ. ಅಂದರೆ ನೀವು ಮಾಡಿದ್ದು ಶಬ್ದ ಗೊತ್ತಾಗುತ್ತದೆ. ಒಂದು ಟೀಮ್ ಕೂಡ ತಂದೆಯದ್ದಾಗಿದೆ, ನಿಮ್ಮ ಟೀಮ್ ಕೂಡ ನಿಮ್ಮದ್ದಾಗಿದೆ. ಆದರೆ ಒಂದು ಟೀಮ್ ನಿಮ್ಮ ಜೊತೆಗಿರುತ್ತದೆ, ಅದು ಸೂಕ್ಷ್ಮ ಟೀಮ್ ಆಗಿರುತ್ತದೆ. ಅದು ಕೂಡ ನಿಮ್ಮ ಜೊತೆ ಜೊತೆಗೆ ಸೇವೆ ಮಾಡುತ್ತದೆ. ನೀವು ಕರೆತರುತ್ತೀರಿ, ಆಮಂತ್ರಣ ಕೊಡುತ್ತೀರಿ. ಆದರೆ ಕೇವಲ ಇಷ್ಟೇ ಜನ ಕುಳಿತಿಲ್ಲ. ನೀವು ಯಾರ್ಯಾರ ಮನೆಗೆ ಹೋಗುತ್ತೀರೋ ಕೆಲವರು ಇಲ್ಲಿಗೆ ಬಂದು ತಲುಪುತ್ತಾರೆ, ಕೆಲವರು ಬರುವುದಿಲ್ಲ. ಆದರೆ ಬ್ರಹ್ಮ ತಂದೆಯ ಟೀಮ್ ಎಲ್ಲಿಗೆ ಹೋಗಿ ಆಮಂತ್ರಣ ಕೊಡುತ್ತದೆಯೋ ಅಲ್ಲಿರುವವರು ಯಾರೂ ಒಬ್ಬರು ಉಳಿಯುವುದಿಲ್ಲ. ಬಾಬನ ಟೀಮ್ ಆಮಂತ್ರಣ ಕೊಟ್ಟಂಥವರು ಎಲ್ಲರೂ ಇಲ್ಲಿ ಹಾಜರಾಗುತ್ತಾರೆ, ಎಲ್ಲರೂ ಬರುತ್ತಾರೆ, ತಂದೆಯನ್ನು ಭೇಟಿ ಮಾಡುತ್ತಾರೆ, ಟೋಲಿಯನ್ನು ತಿನ್ನುತ್ತಾರೆ, ಭೋಗವನ್ನು ಸ್ವೀಕರಿಸುತ್ತಾರೆ ಮತ್ತು ನಂತರ ಹೋಗಿಬಿಡುತ್ತಾರೆ. ಯಾರು ಇಷ್ಟು ಸಮಯದಿಂದ ಅಲೆದಾಡುತ್ತಿದ್ದರೋ ಅವರೂ ಕೂಡ ಬರುತ್ತಾರೆ. ಏಕೆಂದರೆ ನೀವು ಸ್ಥೂಲದಲ್ಲಿ ಇದ್ದೀರಿ, ಆದ್ದರಿಂದ ನಿಮಗೆ ಸ್ಥೂಲ ಜಗತ್ತಿನ ಮಕ್ಕಳು ಕಾಣಿಸುತ್ತಾರೆ. ಆದರೆ ನಾವು ಎರಡರಲ್ಲೂ ಇದ್ದೇವೆ ಅಲ್ಲವೇ? ಸ್ಥೂಲದಲ್ಲೂ ಸೂಕ್ಷ್ಮದಲ್ಲೂ.
ಆದರೆ ನಾವು ಎರಡರಲ್ಲೂ ಇದ್ದೇವೆ ಅಲ್ಲವೇ? ಸ್ಥೂಲದಲ್ಲೂ ಸೂಕ್ಷ್ಮದಲ್ಲೂ ಮತ್ತು ಬಿಂದುವಿನಲ್ಲೂ. ಹಾಗಾದರೆ ಕಮಾಲ್ ಇದಾಗಿದೆ ಅಲ್ಲವೇ? ಅನೇಕ ಮಕ್ಕಳಿಗೆ ನೆನೆಸುತ್ತದೆ, ಬಾಬಾ ಏಕೆ ಗಳಿಗೆ ಗಳಿಗೆಗೆ ಅನೇಕ ಸ್ಥಳಗಳಿಗೆ ಹೋಗುತ್ತಾರೆ? ಮತ್ತು ಇದನ್ನು ಕೇಳಿ ಅನೇಕರಿಗೆ ಅನಿಸುತ್ತಿರಬಹುದು, ಬಾಬಾ ಎಲ್ಲರನ್ನೂ ಒಂದೇ ಸ್ಥಳದಲ್ಲಿ ಏಕೆ ಒಟ್ಟುಗೂಡಿಸುವುದಿಲ್ಲ ಎಂದು. ಒಂದೇ ಸ್ಥಳದಲ್ಲಿ ಒಟ್ಟುಗೂಡಿಸಲು ನಿಮ್ಮಿಂದ ಸಾಧ್ಯವಿದೆಯೇ? ನಿಮ್ಮಿಂದ ಸಾಧ್ಯವಿದೆಯೇ? ನೀವು ಸ್ಥೂಲ ಜಗತ್ತನ್ನು ಒಂದೇ ಸ್ಥಳದಲ್ಲಿ ಒಟ್ಟುಗೂಡಿಸಲು ಸಾಧ್ಯವಿದೆಯೇ? ಅಂದರೆ ಬಾಬಾ ಬೇರೆ ಬೇರೆ ಊರುಗಳಿಗೆ ಹೋಗಿ ಏನು ಮಿಲನ ಮಾಡ್ತಾ ಇದ್ದಾರೆ. ಇದಕ್ಕೆ ಮಕ್ಕಳು ಕೇಳ್ತಾರೆ, ಬಾಬಾ ಏಕೆ ಹಿಂಗೆ ಬೇರೆ ಬೇರೆ ಕಡೆಗೆ ಹೋಗಿ ಮಿಲನ ಮಾಡಿ ಬರ್ತಾರೆ, ಎಲ್ಲರನ್ನೂ ಒಂದೇ ಕಡೆಗೆ ಕರೆಸ್ಬೋದಲ್ಲ ಅಂತೇಳಿ. ಅದಕ್ಕೆ ಬಾಬಾ ಕೇಳ್ತಿದ್ದಾರೆ, ನೀವು ಸ್ಥೂಲ ಜಗತ್ತನ್ನು ಒಂದೇ ಸ್ಥಳದಲ್ಲಿ ಒಟ್ಟುಗೂಡಿಸಲು ಸಾಧ್ಯವಿದೆಯೇ? ಒಂದು ಮಾಡಲು ಸಾಧ್ಯವಿಲ್ಲ, ಅಂದರೆ ಒಂದೇ ಕಡೆಗೆ ಸೇರಿಸಲು ಸಾಧ್ಯವಿಲ್ಲ. ಕೆಲವೊಂದು ಮಕ್ಕಳಂತೂ ಯಾವ ಹಠದಲ್ಲಿರುತ್ತಾರೆ? ಬಾಬಾ ನಮ್ಮ ರಾಜ್ಯದಲ್ಲಿ ಬಂದಾಗ ಮಾತ್ರ ನಾವು ಒಪ್ಪುತ್ತೇವೆ ಎಂದು. ಇಂತಹ ಮಕ್ಕಳು ತುಂಬ ಇದ್ದಾರೆ. ಒಂದು ಹಠದ ಮೇಲೆ, ಒಂದು ಸಂಕಲ್ಪದ ಮೇಲೆ ನಿಂತಿರುತ್ತಾರೆ. ನಿಮ್ಮ ಸ್ಥೂಲ ಜಗತ್ತಿನಲ್ಲಿ ಈಗಾಗಬಹುದು ಎಂದಾದರೆ ಸೂಕ್ಷ್ಮದಲ್ಲಿ ಇನ್ನು ಎಷ್ಟು ಹಠವಾದಿಗಳಿರುತ್ತಾರಲ್ಲವೇ? ಆದರೂ ಪರವಾಗಿಲ್ಲ, ನೀವು ಸೇವೆ ಮಾಡುತ್ತಿದ್ದೀರಿ, ಅವರೂ ಸಹ ಸೇವೆ ಮಾಡುತ್ತಾರೆ. ನೀವು ಸಹ ಕುಳಿತಿದ್ದೀರಿ, ಅವರೂ ಸಹ ಕುಳಿತಿದ್ದಾರೆ. ನಿಮಗೂ ನೋಡಿ ಖುಷಿಯಾಗುತ್ತದೆ ಮತ್ತು ಅವರನ್ನೂ ನೋಡಿ ಖುಷಿಯಾಗುತ್ತದೆ. ಏಕೆ? ಏಕೆಂದರೆ ನೀವು ಸಹ ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಲು ಬಂದಿದ್ದೀರಿ ಮತ್ತು ಅವರೂ ಕೂಡ ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಲು ಬಂದಿದ್ದಾರೆ. ಈ ನಾಟಕ ಕಲ್ಯಾಣಕಾರಿಯಾಗಿದೆ. ಆದ್ದರಿಂದ ಎಂದಿಗೂ ಈ ರೀತಿ ಯೋಚಿಸಬೇಡಿ, ನಾವು ಇಷ್ಟು ಸೇವೆ ಮಾಡುತ್ತೇವೆ, ಅಷ್ಟು ಸೇವೆ ಮಾಡುತ್ತೇವೆ ಎಂದು. ನಾವು ಇಷ್ಟು ಸೇವೆ ಮಾಡುತ್ತೇವೆ ಎಂದು ಆಲೋಚಿಸಿ ಪರವಾಗಿಲ್ಲ, ಆದರೆ ನಮ್ಮಂತಹ ಸೇವೆ ಯಾರೂ ಮಾಡಲು ಸಾಧ್ಯವಿಲ್ಲ ಎಂದು ಯೋಚಿಸಬಾರದು. ಇಲ್ಲ, ನೀವು ಯಾವಾಗ ಸೇವೆ ಮಾಡುತ್ತೀರೋ ಆಗ ಸುಸ್ತಾಗುತ್ತೀರಿ ಅಲ್ಲವೇ? ಅವರು ಸೂಕ್ಷ್ಮದಲ್ಲಿ ಯಾವಾಗ ಸೇವೆ ಮಾಡುತ್ತಾರೋ ಆಗ ಯಾರೂ ಸುಸ್ತಾಗುವುದಿಲ್ಲ. ಅವರು ಹಗಲು ರಾತ್ರಿ ಸೇವೆ ಮಾಡುತ್ತಾರೆ. ಹೇಗೆ ನಿಮಗೆ ನಿಮ್ಮ ಲೌಕಿಕ ಮನೆಯ ಮೇಲೆ ಪ್ರೀತಿ ಇರುತ್ತದೆಯಲ್ಲವೇ?
ನಿಮಗೆ ನಿಮ್ಮ ಲೌಕಿಕ ಮನೆ ಬಿಡಲು ಸಾಧ್ಯವಾಗುವುದಿಲ್ಲ. ಆಗ ಅವರು ಕೂಡ ಎಲ್ಲೋ ಮೂಲೆ ಮೂಲೆಯಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಆ ಆತ್ಮಗಳು ಅವರನ್ನು ಹುಡುಕಿ ಹುಡುಕಿ ಸಂದೇಶ ತಲುಪಿಸುತ್ತಾರೆ. ಮೂಲೆ ಮೂಲೆಗೆ ಹೋಗಿ ಸಂದೇಶ ಕೊಡುತ್ತಾರೆ. ಒಳ್ಳೆಯದು ಮಕ್ಕಳೇ, ನೀವು ಸದಾ ಖುಷಿಯಾಗಿರಿ. ನಿಮ್ಮೆಲ್ಲರ ಕಲ್ಯಾಣವಾಗಲಿ. ಇಲ್ಲಿ ಕುಳಿತಿರುವವರು ಎಲ್ಲೇ ಕುಳಿತಿದ್ದರೂ ನಿಮ್ಮೆಲ್ಲರ ಉದ್ಧಾರವಾಗಲಿ. ಕೇವಲ ಸದಾ ಈ ರೀತಿ ಯೋಚಿಸಿ. ಒಂದು ವೇಳೆ ವರ್ತಮಾನದಲ್ಲಿ ನೀವು ಮಕ್ಕಳು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಿ ಎಂದಾದರೆ ತಂದೆ ಕೇವಲ ನಿಮ್ಮನ್ನು ಮಾತ್ರ ನೋಡುವುದಿಲ್ಲ, ತಂದೆ ಇಡೀ ವಿಶ್ವವನ್ನೇ ಇಮರ್ಜ್ ಮಾಡಿ ನೋಡುತ್ತಾರೆ. ಎಲ್ಲ ಮಕ್ಕಳಿಗೆ ಶಿಕ್ಷಣ ಕೊಡುತ್ತಾರೆ. ಆದ್ದರಿಂದ ಯಾರು ಈ ರೀತಿ ಯೋಚಿಸಬೇಡಿರಿ. ಯಾರು ಎದುರಿಗೆ ಕುಳಿತಿದ್ದಾರೆಯೋ ಬಾಬಾ ಕೇವಲ ಅವರಿಗೆ ಮಾತ್ರ ಹೇಳುತ್ತಾರೆ ಎಂದು. ಇಲ್ಲ, ಯಾರು ಇಲ್ಲಿ ಇಲ್ಲವೋ ಅವರು ಎಲ್ಲೇ ಕುಳಿತಿದ್ದರು ಇದೆಲ್ಲವೂ ಅವರಿಗಾಗಿಯೂ ಆಗಿದೆ. ಅಂದರೆ ಬಾಬನ ಶಿಕ್ಷಣ ಪ್ರತಿಯೊಬ್ಬರಿಗಾಗಿಯೂ ಇದೆ. ಈ ಮಾತನ್ನು ಮಕ್ಕಳು ಗಳಿಗೆ ಗಳಿಗೆಗೂ ಮರೆತು ಬಿಡುತ್ತಾರೆ. ಎದುರಿಗೆ ಕುಳಿತಿರುವವರು ಖಂಡಿತ ಏನಾದರೂ ತಪ್ಪು ಮಾಡಿರಬಹುದು. ಆದ್ದರಿಂದ ಬಾಬಾ ಅವರಿಗೆ ಈ ರೀತಿ ಹೇಳಲು ಬಂದಿದ್ದಾರೆ ಎಂದು ಮಕ್ಕಳು ಯೋಚಿಸುತ್ತಾರೆ. ನೀವು ಅಲ್ಲಿ ಕುಳಿತು ತಪ್ಪು ಮಾಡಿದರೂ ಸಹ ಬಾಬಾ ಹೇಳುತ್ತಾರೆ ಎಂದು ನಾವು ಹೇಳುತ್ತೇವೆ. ಹಾಗಾದರೆ ಮಕ್ಕಳೇ, ಎಲ್ಲಕ್ಕಿಂತ ದೊಡ್ಡ ತಪ್ಪು, ಎಲ್ಲಕ್ಕಿಂತ ದೊಡ್ಡ ತಪ್ಪು ದೇಹಾಭಿಮಾನದಲ್ಲಿ ಬಂದು ತಂದೆಯ ನಿಂದನೆ ಮಾಡುವುದು. ಇದು ಎಲ್ಲಕ್ಕಿಂತ ದೊಡ್ಡ ತಪ್ಪಾಗಿದೆ. ಮತ್ತು ಇದಕ್ಕೆ ತಂದೆ ಏನಾದರೂ ಶಿಕ್ಷೆ ಕೊಡುತ್ತಾರೆ ಎಂದು ಯೋಚಿಸಬೇಡಿ. ಇಲ್ಲ, ಇದು ಕರ್ಮವಾಗಿದೆ. ನೀವು ಕರ್ಮ ಮಾಡಿದರೆ ನಿಮಗೆ ಶಿಕ್ಷೆ ಸಿಗುತ್ತದೆ. ನೀವು ಒಳ್ಳೆಯದು ಮಾಡಿದರೆ ಒಳ್ಳೆಯ ಫಲ ಸಿಗುತ್ತದೆ. ನೀವು ನಿಂದನೆ ಮಾಡಿದರೆ ಅದರ ಕರ್ಮವೂ ನಿಮಗೆ ಸಿಗುತ್ತದೆ. ಇದರ ಪರಿಣಾಮ ನಿಮಗೇ ಸಿಗುತ್ತದೆ. ನಾನು ನಿಮ್ಮನ್ನು ಭೇಟಿಯಾಗುತ್ತಿದ್ದೇನೆ, ನನಗೆ ಸುಖ ಸಿಗುತ್ತದೆ. ಇದು ನನ್ನ ಸ್ವಂತ ಕರ್ಮವಾಗಿದೆ. ನೋಡಿ, ಆಶ್ಚರ್ಯದ ವಿಷಯವೆಂದರೆ ಒಂದು ಚಿಕ್ಕ ಶಿಕ್ಷಣವನ್ನು ತಮ್ಮ ಜೀವನದಲ್ಲಿ ಇಲ್ಲಿಯವರೆಗೆ ಯಾರೂ ಧಾರಣೆ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ಯಾವುದು? ಕರ್ಮ ಸಿದ್ಧಾಂತ. ಅಂದರೆ ಯಾರು ಮಾಡುತ್ತಾರೋ ಅವರೇ ಪಡೆಯುತ್ತಾರೆ. ಏನು ಮಾಡುತ್ತೀರೋ ಅದೇ ಸಿಗುತ್ತದೆ. ಇಲ್ಲಿಯ ನ್ಯಾಯಾಲಯ ಹೆಚ್ಚು ಕಡಿಮೆ ಮಾಡಬಹುದು. ಅಂದರೆ ಇಲ್ಲಿಯ ನ್ಯಾಯಾಲಯ ಅವರ ಕರ್ಮಕ್ಕೆ ಅವರ ಕಾನೂನುಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಬಹುದು. ಆದರೆ ಭಗವಂತನ ನ್ಯಾಯಾಲಯದಲ್ಲಿ ಯಾವುದೂ ಹೆಚ್ಚು ಕಡಿಮೆ ಆಗಲು ಸಾಧ್ಯವಿಲ್ಲ. ಇಲ್ಲಿ ಸುಳ್ಳು ನಡೆಯಬಹುದು, ಆದರೆ ಅಲ್ಲಿ ಸುಳ್ಳು ನಡೆಯಲು ಸಾಧ್ಯವಿಲ್ಲ. ಇಲ್ಲಿ ಕಳ್ಳತನ ಮಾಡಿ ಪಾರಾಗಬಹುದು, ಆದರೆ ಅಲ್ಲಿ ಕಳ್ಳತನ ಮಾಡಿ ಎಂದಿಗೂ ಪಾರಾಗಲು ಸಾಧ್ಯವಿಲ್ಲ. ಎರಡೂ ನ್ಯಾಯಾಲಯಗಳಲ್ಲಿ ವ್ಯತ್ಯಾಸವಿದೆ. ಮತ್ತು ಈ ನ್ಯಾಯಾಲಯ ಯಾವುದು ಈಶ್ವರೀಯ ನ್ಯಾಯಾಲಯವಾಗಿದೆಯೋ ಅದು ಸೂಕ್ಷ್ಮಾತಿ ಸೂಕ್ಷ್ಮ ಲೆಕ್ಕಪತ್ರವನ್ನು ಹುಡುಕಿ ತೆಗೆದುಕೊಂಡು ಬರುತ್ತದೆ. ಒಳ್ಳೆಯದರ ಮತ್ತು ಕೆಟ್ಟದರ ಎರಡದ್ದೂ ಸಹ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನೀವು ಎಲ್ಲೇ ಹೋದರೂ ಎಲ್ಲಾದರೂ ಕ್ಯಾಮರಾ ಅಳವಡಿಸಿದ್ದರೆ, ಅಂದರೆ CCTV CC camera ಅಳವಡಿಸಿದರೆ ನಿಮ್ಮ ಗಮನಕ್ಕೆ ಬರುತ್ತದೆ ತಾನೇ, ನಮ್ಮನ್ನು ಕ್ಯಾಮ್ರಾ ನೋಡುತ್ತಿದೆ ಎಂದು. ಅಂತಹ ಕ್ಯಾಮ್ರಾ ನೋಡಿದ ತಕ್ಷಣ ಮುಖ ಬಿಳಿಚಿಕೊಳ್ಳುತ್ತದೆ. ಆದರೆ ಒಂದು ಕ್ಯಾಮ್ರಾ ಪ್ರತಿ ಗಳಿಗೆಯೂ ನೀವು ಮಕ್ಕಳ ಮೇಲೆ ಅಳವಡಿಸಲಾಗಿದೆ. ಆಗಲೂ ಮುಖ ಬಿಳುಚಿಕೊಳ್ಳಬೇಕಲ್ಲವೇ? ನಿಮ್ಮ ಕ್ಯಾಮ್ರಾದ ಹಿಂದೆ ಕುಳಿತು ಯಾರು ನೋಡುತ್ತಿದ್ದಾರೆಯೋ ಅವರು ಎಂದೂ ಬಿಡುವುದಿಲ್ಲ. ನೀವು ಮಕ್ಕಳ ಒಳಗಿನ ತೊಂದರೆಯನ್ನು ತಂದೆ ಎಲ್ಲರದ್ದನ್ನೂ ತಿಳಿದುಕೊಳ್ಳುತ್ತಾರೆ. ಅಂದರೆ ನಿಮ್ಮೊಳಗೇನಿದೆ, ಕೆಟ್ಟದ್ದಿದೇನೋ, ದುಃಖ ಇದೇನೋ, ಯಾರಿಗಾದರೂ ತೊಂದರೆ ಕೊಟ್ಟಿದ್ದೀರೋ ಎಲ್ಲನೂ ಬಾಬಾ ನೋಡ್ತಾ ಇರ್ತಾರೆ. ಆದರೆ ಎಂದಿಗೂ ಯಾರಿಗೂ ದುಃಖ ಕೊಡಬಾರದು. ನಾವು ದುಃಖಕ್ಕೆ ಕಾರಣರಾಗಬಾರದು. ದುಃಖ ಕೊಟ್ಟರೆ ಎಂದಾದರೂ ಒಮ್ಮೆ ನೀವು ಕೂಡ ಅಂತಹ ದುಃಖವನ್ನು ಎದುರಿಸಬೇಕಾಗುತ್ತದೆ. ಎಂದಾದರೂ ಒಮ್ಮೆ ನೀವು ಕೂಡ ಆ ಕನ್ನಡಿಯ ಎದುರಿಗೆ ಹೋಗಬೇಕಾಗುತ್ತದೆ. ಎಂದಿಗೂ ಯಾರಿಗೂ ದುಃಖ ಕೊಡಬಾರದು. ಸದಾ ಸುಖ ಕೊಡಿ. ಹೇಗೆ ಸುಖ ಕೊಡುತ್ತೀರೋ ಹಾಗೆ ಸುಖವೇ ಸಿಗುತ್ತದೆ. ಇಂದಲ್ಲ ನಾಳೆ ಸುಖ ಸಿಗುತ್ತದೆ. ನೀವು ಸುಖಸಾಗರನ ಮಕ್ಕಳಾಗಿದ್ದೀರಿ ಅಲ್ಲವೇ? ಆದ್ದರಿಂದ ಸುಖ ಕೊಡಬೇಕು. ಒಳ್ಳೆಯದು ಮಕ್ಕಳೇ, ಸದಾ ಸುಖಿಯಾಗಿರಿ. ಈಗ ನೀವು ಕೆಲವು ಕ್ಷಣಗಳಿಗಾಗಿ ಬ್ರಹ್ಮ ತಂದೆಯ ಜೊತೆ ಮಿಲನ ಮಾಡಿರಿ. ನಂತರ ಸಮಯ ಇರುತ್ತದೋ ಇಲ್ಲವೋ, ಮತ್ತೆ ಸಿಗುತ್ತೇವೋ ಇಲ್ಲವೋ, ತಂದೆಯ ಜೊತೆ ಮಿಲನ ಮಾಡಿರಿ. ನಾಟಕದ ದೃಶ್ಯ ಬಹಳ ಕಲ್ಯಾಣಕಾರಿಯಾಗಿ ಡ್ರಾಮಾ. ಈ ಸೃಷ್ಟಿ ಚಕ್ರದ ಚಕ್ರ ಏನು ತಿರುಗುತ್ತಿದೆಯೋ ಇದು ಕಲ್ಯಾಣಕಾರಿಯಾಗಿದೆ. ಇದರಲ್ಲಿ ಸ್ವಲ್ಪವೂ ಅಕಲ್ಯಾಣವಾಗಲು ಸಾಧ್ಯವಿಲ್ಲ. ಒಂದು ವೇಳೆ ನೀವು ದುಃಖ ಕೊಡುವುದು ಕೂಡ ಕಲ್ಯಾಣಕಾರಿ ಎಂದು ಹೇಳಿದರೆ ತಂದೆ ಹೇಳುತ್ತಾರೆ, ಹಾಗಾದರೆ ನೀವು ದುಃಖ ಅನುಭವಿಸುವುದು ಕೂಡ ಕಲ್ಯಾಣಕಾರಿಯೇ ಆಗಿರುತ್ತದೆ. ಆದ್ದರಿಂದ ಒಂದು ವೇಳೆ ನಿಮಗೆ ಯಾರಾದರೂ ದುಃಖ ಕೊಟ್ಟು ಖುಷಿ ಸಿಗುತ್ತದೆ ಎಂದಾದರೆ ಇದು ಕೂಡ ಪಾಪಕರ್ಮವಾಗಿದೆ.
ಕಲ್ಯಾಣಕಾರಿ ಎಂದರೆ ಏನು? ಇದಕ್ಕಿಂತ ಮೊದಲು ಒಂದು ಗಳಿಗೆ ಮುಂಚೆ ಏನಾಯಿತೋ ಅದು ಕಲ್ಯಾಣಕಾರಿಯಾಗಿದೆ. ಮುಂದೆ ಏನಾಗುತ್ತದೆಯೋ ಅದನ್ನು ನೀವು ಎಷ್ಟು ಶ್ರೇಷ್ಠವನ್ನಾಗಿ ಮಾಡಿಕೊಳ್ಳಲು ಸಾಧ್ಯವಿದೆಯೋ ಮಾಡಿಕೊಳ್ಳಬಹುದು. ಅದು ನೀವು ಮಕ್ಕಳ ಮೇಲಿದೆ, ನಿಮಗೆ ಗೊತ್ತಿದೆ. ಒಳ್ಳೆಯದು ಮಕ್ಕಳೇ, ಮತ್ತೆ ಭೇಟಿಯಾಗೋಣ. ಈ ಪ್ರೀತಿ ಒಳ್ಳೆಯದು. ಇಷ್ಟು ದೂರದಿಂದ ಹೃದಯದಲ್ಲಿ ಕೇವಲ ಒಬ್ಬ ಹೃದಯರಾಮ ನೆಲೆಸಿದ್ದಾರೆ. ನಾವೆಲ್ಲ ಮಕ್ಕಳ ಪರವಾಗಿ ಬಾಬಾರವರಿಗೆ ತುಂಬ ತುಂಬ ನೆನಪು, ಪ್ರೀತಿಗಳು ಮತ್ತು ಧನ್ಯವಾದಗಳು ಬಾಬಾ ಎಂದು ಮಕ್ಕಳು ಬಾಬನಿಗೆ ಹೇಳಿದರು. ನಿಮ್ಮೆಲ್ಲರಿಗೂ ಕೂಡ ಸಮಸ್ತ ಸಂಪೂರ್ಣ ವಿಶ್ವದ ಆತ್ಮಗಳಿಗೂ ಸಹ ಬಾಪ್ದಾದಾರವರ ಕಡೆಯಿಂದ ನೆನಪು, ಪ್ರೀತಿಗಳು. ಒಳ್ಳೆಯದು. ಓಂ ನಮಃ ಶಿವಾಯ.